ರು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರು ಅವಕಾಶ ಕೊಡಿ ದೌರ್ಜನ್ಯ ಮಾಡಿ ಲಾಠಿ ಚಾಲೆ ಅಧ್ಯಕ್ಷರೇ ಮರಣಾಂತಿಕವಾಗಿ ಅಲ್ಲೇ ಮಾಡಿರ್ತಕ್ಕಂಥದ್ದು ಇಲ್ಲಿ ವಿಧಾನಸಭೆ ಅಧ್ಯಕ್ಷೇ ಇವನಾರವ ಇವನಾರವ ಇವ ನಮ್ಮವ ನಮ್ಮವ ಅಂತಾರೆ ಅಲ್ಲಿ ಲಾಠಿ ತಗೊಂಡು ಬಾರಿಸ್ತಾರೆ ಇನ್ನೊಂದು ಅಧ್ಯಕ್ಷ ದಯದೇ ದಯವೇ ಧರ್ಮದ ಮೂಲ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ ದಯ ಇಲ್ಲದಂಗೆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ದೌರ್ಜನ್ಯ ಅದೇನು ಹೋರಾಟ ಮಾಡಕ್ ಅಕ್ಕಿಲ್ವಾ ಪ್ರತಿ ಈಗ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗೂ ಸುಮಾರು ನಾಲ್ಕು ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು ಅವಾಗ ಯಾಕೆ ಗಲಾಟೆ ಆಗ್ಲಿಲ್ಲ ಇವತ್ತ್ಯಾಕೆ ಗಲಾಟೆ ಆಯ್ತು ಚರ್ಚೆ ಇದರ ಬಗ್ಗೆ ಎಲ್ಲರೂ ಕೂಡ ಜೀರೋ ಅವರಲ್ಲಿ ನಮ್ಗೆ ನೋಟಿಸ್ ಕೊಟ್ಟಿದ್ರಿ ಹೌದು ವಿಜಯ ಕಾಶಪ್ಪ ಮತ್ತು ಬಹುಶಃ ಅಲಂಪುರ ಪಾಟೀಲ್ ಅಪ್ಪಾಜಿ ಬಹುಶಃ ತಮ್ಮಲ್ಲಿ ಅರಶ್ವಥಿ ಅವರು ಇವರೆಲ್ಲ ಕೊಟ್ಟಿದ್ರಿ ಎರಡು ಕಡೆಯಿಂದ ಕೂಡ

ಸೋಮವಾರ ಬಂದವ್ರು ಹೇಳಿಕೆ ಮಾಡಬೇಕಾಗಿತ್ತು ಮಾಡಿ ಸದನ ಸದನ ಅರ್ಧ ಗಂಟೆ ಮುಂದಕ್ಕೆ ಹಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡಲಿ ಸದನ

ಬಂದು ಸ್ಟೇಟ್ಮೆಂಟ್ ಮಾಡಿ ನಾವು ಸಹಕಾರ ಕೊಡ್ತೀರಿ ಸ್ಟೇಟ್ಮೆಂಟ್ ಮಾಡಿ ಚರ್ಚೆ ಇದು ಚರ್ಚೆ ಮಾಡೋದಲ್ಲ ಪ್ರತಿಪಕ್ಷ ಸ್ಟೇಟ್ಮೆಂಟ್ ಶಾಸಕರ ಜವಾಬ್ದಾರಿ ಗೊತ್ತಿದೆ ಏನ್ ಮಾಡ್ಬೇಕು ಮಾಡ್ತಾರೆ ಈಗ ತಾವೆಲ್ಲರೂ ಕೂಡ ಚರ್ಚೆ ಕೇಳಿದೀವಿ ಕೃಷ್ಣವರಾದಕ್ಷೆ ಮಾಡಿ ತಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ ಸದನದ ಸದಸ್ಯರು ಅಲ್ಲಿರುವಾಗ ಅವ್ರ ಮೇಲೆ ಲಾಡಿ ಚಾರ್ಜ್ ಆಗಿರೋದು ಸದನಕ್ಕೆ ಗೌರವ ಬರ್ತಾರೆ ಸದನದ ಸದಸ್ಯರು ಸದನ ನಡೆಯುವಾಗೆ ಈ ತರ ಲಾಠಿ ಚಾರ್ಜ್ ಮಾಡ್ತಾರೆ ದುರಂಕಾರ ಇರ್ಬೇಕು ಎಷ್ಟು ದುರಂಕಾರ ಇರ್ಬೇಕು ಹತ್ತು ನಿಮಿಷ ಮುಂದೂಡಿದ್ರೆ